ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ತಾರೀಕು ಇಪ್ಪತ್ತೈದು ಆಗಸ್ಟ್. ನಾಳೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಅಂದರೆ ಇಪ್ಪತ್ತಾರನೇ ತಾರೀಕಲ್ವಾ. ಲಾಸ್ಟ್ ವ್ಲಾಗಲ್ಲೆಲ್ಲ ನಾನು ಹೇಳಿದ್ದೆ ಕಿರೀಟ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ ಅಂತ ಹೇಳಿ. ಎಲ್ಲವೂ ರೆಡಿಯಾಗಿದೆ. ನಾಲ್ಕು ದಿವಸದ ಹಿಂದೆ ರೆಡಿ ಮಾಡಿಟ್ಟಿದ್ದೇನೆ. ನಿಮಗೆ ತೋರಿಸ್ತೇನೆ ಅಂತ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಸೊ ಅದನ್ನೆಲ್ಲ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ನಾಳೆ ಬೆಳಗ್ಗೆ ಎಂಟೂವರೆಗೆ ಪುತ್ತೂರು ವಿವೇಕಾನಂದ ಶಿಶು ಮಂದಿರದಲ್ಲಿ ನಾವಿರಬೇಕು. ಅಲ್ಲಿಂದ ಮೆರವಣಿಗೆ ಶುರುವಾಗಿ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ತನಕ ಉಂಟು. ಅಲ್ಲಿ ಮೆರವಣಿಗೆ ಎಂಡಾಗಿ ಅಲ್ಲಿ ಆಮೇಲೆ ಸಭಾ ಕಾರ್ಯಕ್ರಮ, ಆಮೇಲೆ ಕಾಂಪಿಟೇಷನ್ ಎಲ್ಲ ಇತ್ತು ಅಂತ ಹೇಳಿದೆಲ್ಲ, ಅದರ ಪ್ರೈಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಉಂಟು. ನನಗೆ ಪ್ರೈಸ್ ಉಂಟಾ ಇಲ್ವಾ ನಾಳೆ ನಿಮಗೆ ಹೇಳ್ತೇನೆ. ಆಮೇಲೆ ಮಾಡಿದ ಕಿರೀಟ, ಸೊಂಟದ ಪಟ್ಟಿ ಇದನ್ನೆಲ್ಲ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ತೋರಿಸ್ತೇನೆ. ಇದು ಸೊಂಟದ ಪಟ್ಟಿ, ಕಿರೀಟ, ಆಮೇಲೆ ಇದು ಎರಡು ಕೈಗಳಿಗೆ ಕೊಳಲು, ಆಮೇಲೆ ಮೇಕಪ್ ಐಟಮ್ಗಳೆಲ್ಲ ಇಲ್ಲಿ ಉಂಟು. ಆಮೇಲೆ ಬಟ್ ಇದರಲ್ಲಿ ಬಟ್ಟೆ ಉಂಟು. ಆಮೇಲೆ ನಾಳೆ ತಗೊಂಡು ಹೋಗ್ಲಿಕ್ಕಿರುವ ಲಗೇಜ್ ಎಲ್ಲ ರೆಡಿಯಾಗಿದೆ ಆಯಿತಾ. ಮಗನನ್ನು ಮಲಗಿಸಿದ್ದೇನೆ. ಈಗಲೇ ಎಂಟು ಗಂಟೆಗೆ ಮಲಗಿಸಿದ್ದೇನೆ. ಬೆಳಗ್ಗೆ ಆರು ಗಂಟೆಗೆ ಎಬ್ಬಿಸ್ಬೇಕು ಅವನನ್ನು ವೇಷ ಹಾಕಲಿಕ್ಕೆ. ಆಮೇಲೆ ಅದಕ್ಕಿಂತ ಮುಂಚೆ ಎದ್ದು ನಾನು ರೆಡಿಯಾಗಿರಬೇಕು. ಮಗಳನ್ನು ಯಾವ ಥರ ರೆಡಿ ಮಾಡೋದು ಎಲ್ಲ ಗಜಿಬಿಜಿ ಆಗಿದೆ ಆಯಿತಾ. ನಾಳಿನ ದಿನ ಹೇಗಿರ್ತದೆ ಅಂತ ಗೊತ್ತಿಲ್ಲ. ಒಂದು ಕಡೆ ಖುಷಿ ಉಂಟು, ಅಟ್ the same time ತಲೆಯಲ್ಲಿ ತುಂಬ ಟೆನ್ಷನ್ ಉಂಟು. ಅವಳು ಬೇರೆ ಚಿಕ್ಕವಳು, ಯಾವ ಥರ ಮೇಂಟೈನ್ ಮಾಡ್ತಾನೆ ನನಗೆ ಗೊತ್ತಿಲ್ಲ. ನಾಳೆ ಯಾವ ಥರ ರೆಡಿ ಆಗ್ತೇನೆ ನಾನು, ಪ್ಲಸ್ ಮಗನನ್ನು ಯಾವ ಥರ ಎಲ್ಲ ರೆಡಿ ಆಗ್ತಾನೆ ಅಂತ ನಿಮಗೆ ನಾಳಿನ ವೇ ದಿನ ನಾನು ಶೂಟ್ ಮಾಡಿ ತೋರಿಸ್ಬೇಕಷ್ಟೆ. I mean ನಿಮಗೆ ಒಂದೇ ದಿವಸ ನೋಡ್ಲಿಕ್ಕೆ ಸಿಗ್ತದೆ. ನಾನು ಇವತ್ತು ನಾಳೆ ಅಂತ ಈ ವಿಡಿಯೋನ ಶೂಟ್ ಮಾಡ್ತೇನೆ ನಿಮಗೆ ತೋರಿಸ್ಲಿಕ್ಕೋಸ್ಕರ. ಸೊ ನಾವು ಯಾವ ಥರ ರೆಡಿ ಆಗಿದೆ ಅಂತ ಹೇಳಿದರೆ, ಇಷ್ಟೇ ನನಗೆ ಸಿಕ್ಕಿದ್ದು ಈ ವರ್ಷದ ಕೃಷ್ಣಾಷ್ಟಮಿಯ ಇವರ ಫೋಟೋ ಆಯಿತಾ. ನನ್ನ ಮಗನದ್ದು, ಮಗಳದ್ದು, ಆಮೇಲೆ ಅವರ ಶಾಲೆಯಲ್ಲಿ ಒಂದು ವಿಡಿಯೋ ಅಷ್ಟೆ. ಮತ್ತೆಂತ ನನಗೆ ಅವರದ್ದು ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗಿಲಿಕ್ಕಾಗಲಿಲ್ಲ. ಯಾಕೆ ತೆಗಿಲಿಕ್ಕಾಗಲಿಲ್ಲ ಅಂತ ಹೇಳಿದರೆ, ನನ್ನ ಮಗ ಉಂಟಲ್ಲ, ಇಪ್ಪತ್ತಾರನೇ ತಾರೀಕು ಇವತ್ತಲ್ಲ ಅಂತ ಬೆಳಗ್ಗೆ ವೇಷ ಹಾಕ್ಲು, ಕೃಷ್ಣ ವೇಷ ಹಾಕ್ಲಿಕ್ಕೆ ಶುರು ಮಾಡಿದಾಗ ಹಠ ಮಾಡಲಿಕ್ಕೆ ಶುರು ಮಾಡಿದ್ದಾನೆ. ಬೇಡ, ನಾನು ಹಾಕುವುದೇ ಬೇಡ ಅಂತ. ಸರಿ, ಇವತ್ತು ಇಪ್ಪತ್ತಾರು ತಾರೀಕು ಅಂತೆಲ್ಲ ಹೇಗೋ ಕನ್ವಿನ್ಸ್ ಮಾಡಿ ಹಾಕಿಸಿ ಆಯಿತಾ. ಆಮೇಲೆ ಶಾಲೆಗೆ ಹೊರಡಬೇಕಿದ್ರೆ ಎಂಟು ಇಪ್ಪತ್ತಾಗುವಾಗ ಹಾಕಿದ ವೇಷವನ್ನೆಲ್ಲ ಬಿಚ್ಚಿಟ್ಟಿದ್ದಾನೆ. ಆಮೇಲೆ ಅವನನ್ನು ಶಾಲೆಗೆ ಕರ್ಕೊಂಡು ಹೋಗಿ ಅವನ ಮಾತಾಜಿಯನ್ನು ಅವನ ಹತ್ತಿರ ಕರೆದು ಹೇಗೋ ಒಂದು ಸಮಾಧಾನ ಮಾಡಿ ವೇಷ ಹಾಕಿ ಆಯಿತು. ಅಲ್ಲಿ ಒಂದು ಫೋಟೋ ತೆಗೆಯುವ ಅಂತ ಹೇಳಿದ್ರೆ ಮುಖ ಹ್ಞೂ ಹೀಗೆ ಮಾಡಿಕೊಂಡು ನಿಂತಿದ್ದಾನೆ. ಇಲ್ಲಿ ಕಾಣ್ತಾ ಉಂಟಲ್ಲ ಹಾಗೆ.
ಅಂತೂ ವೇಷದ ಅವಸ್ಥೆ ಅವ್ಯವಸ್ಥೆ ಆಗಿ ಹೋಯಿತು. ಇದಿಷ್ಟು ಅವರ ವೇಷ. ಇನ್ನು ನಮ್ಮ ವಿವೇಕಾನಂದ ಶಿಶು ಮಂದಿರದಲ್ಲಿ ಒಂದು ಮಗುವನ್ನು ತೊಟ್ಟಿಲಿಗೆ ಹಾಕುವ ಕಾರ್ಯಕ್ರಮ ಇತ್ತು. ಹಾಗೆ ಆ ಮಗುವಿಗೆ ಬೆಣ್ಣೆ ತಿನ್ನಿಸ್ಲಿಕ್ಕಿತ್ತು. ಆಗ ನಮಗೊಂದು ಜೋಗುಳ ಗೀತೆ ಹಾಡಲಿಕ್ಕಿತ್ತು. ಆ ಜೋಗುಳ ಗೀತೆ ನೋಡಿ.
ಶ್ರೀ ಕೃಷ್ಣ ಪರಮಾನಂದ ಜೋ ಜೋ ಶ್ರೀ ಕೃಷ್ಣ ಪರಮಾನಂದ ನಂದ ಗೋಪಿಯ ಕಂದ ಬಾಲ ಮುಕುಂದ ಜೋ ಜೋ. ಬಾಲಗಡಲೋಳು ಪವಡಿಸಿದವನೇ, ಬಾಲಗಡಲೋಳು ಪವಡಿಸಿದವನೇ, ಆಲದೆಲೆಯ ಮೇಲೆ ಮಲಗಿದ ಶಿಶುವೇ, ಶ್ರೀ ಲಲಿತಾಂಗಿಯರ ಚಿತ್ತದೊಲ್ಲವನೇ, ಬಾಲ ನಿನ್ನನು ಪಾಡಿ ತೂಗುವೆನಯ್ಯ ಜೋ ಜೋ. ಕೊಳೆವಂತರನ್ನದ ತೊಟ್ಟಿಲ ಮೇಲೆ, ಕೊಳೆವಂತರನ್ನದ ತೊಟ್ಟಿಲ ಮೇಲೆ, ಥಳಥಳಿಸುವ ಗೋಲ ಗಂಜಿಯ ಮಾಲೆ, ಅಳದೆ ನೀ ಪಿಡಿದಾಳೆನ್ನಯ ಮುದ್ದು ಬಾಲ, ನಳಿನ ನಾಭನೆ ನಿನ್ನ ಪಾಡಿ ತೂಗುವೆನು ಜೋ ಜೋ. ಯಾರ ಕಂದ ನೀನು ಯಾರ ನೀದಾನಿ, ಯಾರ ಕಂದ ನೀನು ಯಾರ ನೀದಾನಿ, ಯಾರ ರತ್ನವೋ ನೀನು ಯಾರ ಮಾಣಿಕವೋ, ಸೇರಿತು ಎನಗೊಂದು ಚಿಂತಾಮಣಿಯೆಂದು ಕಾಲ ನಿನ್ನನು ಬಾಡಿ ತೂಗುವೆನಯ್ಯ ಜೋ ಜೋ. ಗುಣನಿಧಿಯೇ ನಿನ್ನ ಎತ್ತಿಕೊಂಡಿದ್ದಾರೆ, ಗುಣನಿಧಿಯೇ ನಿನ್ನ ಎತ್ತಿಕೊಂಡಿದ್ದಾರೆ, ಮನೆಯ ಕೆಲಸವನ್ಯಾರು ಮಾಡುವರಯ್ಯ, ಮನಗೆ ಸುಖ ನಿದ್ರೆ ತಂದು ಕೋಬೇಗ, ಪಣಿಶಯನನೇ ನಿನ್ನ ಪಾಡಿ ತೂಗುವೆನು ಜೋ ಜೋ. ಅಂಡಜ ವಾಹನ ಅನಂತ ಮಹಿಮಾ, ಅಂಡಜ ವಾಹನ ಅನಂತ ಮಹಿಮಾ, ಪುಂಡರೀಕಾಕ್ಷ ಶ್ರೀ ಪರಮ ಪಾವನ ಹಿಂದೂ ದೈವದ ಗಂಡ ಒಂದಂಡಧರನೆ ಪಾಂಡುರಂಗ ಶ್ರೀ ಪುರಂದರ ವಿಠಲ ಜೋ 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 ಶ್ರೀ ಕೃಷ್ಣ ಪರಮಾನಂದ ಜೋ ಜೋ ಶ್ರೀ ಕೃಷ್ಣ ಪರಮಾನಂದ ನಂದ ಗೋಪಿಯ ಕಂದ ಬಾಲ ಮುಕುಂದ ಜೋ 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 ಜೋ.
ನನ್ನ ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ ಭಗವದ್ಗೀತೆ ಕಂಠಪಾಠ ಸ್ಪರ್ಧೆಗೆ ಸೇರಿದ್ದೆ ಅಂತ ಹೇಳಿ. ಎಷ್ಟೋ ಸಮಯದ ನಂತರ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ನೀಡುವ ಅವಕಾಶ ನನಗೆ ಸಿಕ್ಕಿತ್ತು. ಅದರಲ್ಲಿಯೂ ನನಗೆ ಖುಷಿ ವಾಪಸ್ ಇಮ್ಮಡಿ ಆಯಿತು. ಯಾಕೆ ಗೊತ್ತಾ? ನನಗೆ ಫಸ್ಟ್ ಪ್ರೈಸ್ ಸಿಕ್ಕಿತ್ತು. ನನ್ನ ಪ್ರೈಸ್ ನೋಡಿ ಇದೆ. ಅವರು ಯಾವುದೇ ಕೊಡಲಿ, ಸ್ಮರಣಿಕೆ ಕೊಡಲಿ, ಪ್ರಶಸ್ತಿ ಪತ್ರ ಕೊಡಲಿ, ಇಂಥದ್ದೇ ಕೊಡಲಿ, ಆದರೆ ನಾನು ನಾನು ಫಸ್ಟ್ ಬಂದೆಲ್ಲ, ಅದೇ ನನಗೆ ಖುಷಿ. ಪಾರ್ಟಿಸಿಪೇಟ್ ಮಾಡಿದ್ದು ತುಂಬ ಖುಷಿಯಾಗಿತ್ತು, ನಾನು ನಿಮಗೆ ಹೇಳಿಕೊಂಡಿದ್ದೆ. ಅದೇ ರೀತಿ ಪ್ರೈಸ್ ಬಂದದ್ದು ಉಂಟಲ್ಲ, ನನಗೆ ಎಂತ ಹೇಳ್ತಾರೆ, ವಾಪಸ್ ಇನ್ನೂ ಎಲ್ಲ ಹೆಚ್ಚಿನ ಕೆಲಸಗಳಲ್ಲಿ ಭಾಗವಹಿಸಲಿಕ್ಕೆ ಪ್ರೋತ್ಸಾಹ ಸಿಕ್ಕಿದ ಹಾಗೆ ಆಯಿತು. ಎಷ್ಟೋ ಸಮಯದ ನಂತರ ಸ್ಟೇಜಲ್ಲಿ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ದು, ಅದಕ್ಕೆ ಫಸ್ಟ್ ಬಂತು ಅಂತ ಹೇಳಿದರೆ ಖುಷಿ ಆಗದೇ ಇರ್ತದ ಅಲ್ವಾ? ಇದೆರಡು ಉಂಟಲ್ಲ, ಮಕ್ಕಳಿಗೆ ಕೃಷ್ಣವೇಷ ಹಾಕಿದ್ದಕ್ಕೆ ಅಲ್ಲಿ ಸ್ಮರಣಿಕೆ ಕೊಟ್ಟದ್ದು ವಿವೇಕಾನಂದ ಶಿಶು ಮಂದಿರದ ವತಿಯಿಂದ. ಇದು ನಮ್ಮ ಈ ವರ್ಷದ ಒಂದು ಕೃಷ್ಣಲೋಕದ ಗೌಜಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.